ಹಾಯ್, ಹಲೋ, ನಮಸ್ತೆ, welcome to ನನ್ನ YouTube channel Mr.Nimma Kannadiga. I am back. ಈ ನಗು ಆ್ಯಕ್ಚುಲಿ ತುಂಬಾ ನಿಜ. ಈ ಕೈಯಲ್ಲಿರೋ ಲೆಟ್ರಿಂದ ಸೊ ನಾನು ಪ್ರೀವಿಯಸ್ಲಿ ಹಾಕಿರೋ ಎರಡು ವೀಡಿಯೋಗೂ ಉತ್ತರ ಸಿಗ್ಲಿಕ್ಕಿದೆ. ಈ ಲೆಟ್ರ್ ಏನಂತ ಆಮೇಲೆ ಹೇಳ್ತೀನಿ. ಮೊದಲು ಆ್ಯಕ್ಚುಲಿ ನಾನು ಮೊದಲು ಒಂದು ವೀಡಿಯೋ ಮಾಡಿದ್ದೆ, ಜಾಬ್ ಕೊಡ್ತೀವಿ ಅಂತ ಹೇಳಿ ಜಾಬ್ ಕೊಟ್ಬಿಟ್ಟು ಸ್ಯಾಲ್ರಿ ಕರೆಕ್ಟಾಗಿ ಪೇ ಮಾಡ್ತಾಯಿದ್ರು, ವೀಸಾ ಕೊಡದೇ ಇರೋ ರೀಸನ್ಗೆ Overstay fine ಆಗಿತ್ತು. ಅದಕ್ಕಾಗಿ ಅಲ್ಲಿಂದ ಕೆಲಸ ಹೋಯಿತು ನಂದು. Overstay fine ಬಂದುಬಿಟ್ಟು ಇಂಡಿಯಾದ ಆಲ್ಮೋಸ್ಟ್ ₹2,42,000. ಓಕೆ, ಸೊ ಅದನ್ನು ಪೇ ಮಾಡಲಿಕ್ಕೆ ನಾನು ಇಂಡಿಯಾಯಿಂದ ನನ್ನ ಅಮ್ಮ ಮತ್ತು ನನ್ನ ಪಪ್ಪ ಕ್ಯಾಶ್ ಹಾಕಿದರು ಸ್ವಲ್ಪ ಅಮೌಂಟ್. ಮತ್ತು ರಿಮೈನಿಂಗ್ ಅಮೌಂಟ್ ಎಲ್ಲಿಂದ ಬಂತು, ನಾನು ಯಾಕೆ ಓವರ್ಸ್ಟೇ ಫೈನನ್ನು ಕ್ಲಿಯರ್ ಮಾಡಿಕೊಂಡೆ? ನನ್ನ ಹತ್ರ ಎರಡು ಆಪ್ಷನ್ ಇತ್ತು. ಒಂದು, ಓವರ್ಸ್ಟೇ ಫೈನ ಕ್ಲಿಯರ್ ಮಾಡಿಕೊಂಡು ಇಲ್ಲೇ ಜಾಬ್ ಹುಡುಕ್ಬೇಕಿತ್ತು. ಓಕೆ, ಇಲ್ಲದೇ ಇದ್ದರೆ ಕಡಿಮೆ ಅಮೌಂಟ್ ಅಂದರೆ ಇಂಡಿಯಾದು ಆಲ್ಮೋಸ್ಟ್ 3,000ರಿಂದ 5,000 ರುಪೀಸ್ನ ನಾನು ಇಲ್ಲಿಯ ಗೌರ್ಮೆಂಟ್ಗೆ ಪೇ ಮಾಡಿಬಿಟ್ಟು ನಂದು ಓವರ್ಸ್ಟೇ ಆಗಿದೆ ಅಂತ ಹೇಳ್ಕೊಂಡು ಬ್ಯಾನ್ ಹೊಡ್ಸ್ಕೊಂಡು ನಾನು ಇಂಡಿಯಾಗೆ ಹೋಗಬೇಕಿತ್ತು. ಎರಡು ಆಪ್ಷನ್ ಇತ್ತು. ನಾನು ಚೂಸ್ ಮಾಡಿದ ಆಪ್ಷನ್ ಫಸ್ಟ್ ಒನ್ ಆಯಿತಾ. Overstay fine ಏನು ಬಂದಿದೆ ಅದನ್ನು ಕ್ಲಿಯರ್ ಮಾಡಿಕೊಂಡು ಇಲ್ಲೇ ಏನಾದರೂ ಜಾಬ್ ಹುಡುಕೇ ಹುಡುಕ್ತೀನಿ, ಜಾಬ್ ತಗೊಂಡೇ ತಗೊಳ್ತೀನಿ ಅನ್ನೋ ಒಂದು ಸ್ಟ್ರಾಂಗ್ ಡಾಮಿನೆಂಟ್ ಮೈಂಡ್ಸೆಟ್ ಇಟ್ಕೊಂಡು ನಾನು Overstay fine ಕ್ಲಿಯರ್ ಮಾಡಿದೆ. ಸೊ ನನ್ನ Overstay fine ಬಂದುಬಿಟ್ಟು ₹2,42,000 ಇತ್ತು ಇಂಡಿಯಾದು. ನನಗೆ ಆಲ್ಮೋಸ್ಟ್ ಇಂಡಿಯಾಯಿಂದ ನನ್ನ ಅಪ್ಪ ಮತ್ತು ನನ್ನ ಅಮ್ಮ ಸೇರಿಬಿಟ್ಟು 1,20,000 ರುಪೀಸ್ನ ಹಾಕಿದರು. ಮತ್ತೆ ರಿಮೈನಿಂಗ್ ಅಮೌಂಟ್ ನನ್ನ ಹತ್ರ ಎಲ್ಲಿಂದ ಬಂತು? ಸೊ ಈ ಲೆಟ್ರ್ ಏನು ಕಾಣಿಸ್ತಾ ಇದ್ದೀರಲ್ವಾ, ಕಾಣಿಸ್ತಾ ಇದೆ ನಿಮಗೆ. ನಾನೇನು ಇವಾಗ ನೋಡ್ಬೋದು ನಿಮಗೆ, ನಾನು ಇಲ್ಲಿ ಸ್ಮಾಲ್ ಆಗಿ ಚಿಟ್ ಹಾಕಿದ್ದೀನಿ. I don't want to explore my salaries. ನಾನು ಈ ಫೀಲ್ಡ್ಗೆ ಕಂಪ್ಲೀಟ್ಲಿ ನೂಬ್ ಆಯಿತಾ, new freshers, as a freshers ಆಗಿ ಜಾಯಿನ್ ಆಗ್ತಾ ಇರೋದು. ನನ್ನ ಈ ಕಂಪ್ನಿಯಲ್ಲಿ ನನ್ನ ರೋಲ್ ಬಂದುಬಿಟ್ಟು ಇದು ಶಿಪ್ಪಿಂಗ್ ಮತ್ತು ಲಾಜಿಸ್ಟಿಕ್ ಕಂಪ್ನಿ ಆಗಿರುತ್ತೆ. ಸೊ ನಾನು ಬಂದಿರೋ ಫೀಲ್ಡ್ ಬಂದುಬಿಟ್ಟು ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರುತ್ತೆ ಇದಕ್ಕೆ, because ನನ್ನ ಫೀಲ್ಡ್ ಬಂದುಬಿಟ್ಟು ಸ್ಪೋರ್ಟ್ಸ್. ನಾನು ಆ್ಯಸ್ ಅ ಬ್ಯಾಡ್ಮಿಂಟನ್ ಕೋಚ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಇವಾಗ ನಾನು ವರ್ಕ್ ಸ್ಟಾರ್ಟ್ ಮಾಡಿರೋದು, ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ ವರ್ಕ್ ಸ್ಟಾರ್ಟ್ ಮಾಡಿರೋದು ಆಪರೇಷನ್ಸ್ ಮ್ಯಾನೇಜರ್ ಆಗಿ ಶಿಪ್ಪಿಂಗ್ ಕಂಪ್ನಿಯಲ್ಲಿ. ಸೊ ಇದು ಆಫರ್ ಲೆಟರ್ ನನಗೆ ಸಿಕ್ಕಿರೋದು. ಸೊ ನಾನು ಇವ್ರ ಹತ್ರ ನನ್ನ ಕಮ್ಯುನಿಕೇಷನ್ ಲೆವೆಲಿಂದ ಇವ್ರಿಗೆ ನಾನು ಇಂಪ್ರೆಸ್ ಮಾಡಿರೋದು ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದರೆ, because ಅವ್ರ ಹತ್ರ 1,000 ಜನ ಇರ್ತಾರೆ ಈ ಒಂದು ಜಾಬ್ ರೋಲ್ಗೆ ಅಪ್ಲೈ ಮಾಡಿದವರು. ಬಟ್ ನಾನು ಮಾತಾಡಿರೋ ಸ್ಟೈಲ್, ನಾನು ಹೇಳ್ಕೊಂಡಿರೋ ಪ್ರಾಬ್ಲಮ್ಸ್ ಎಲ್ಲ ಅವ್ರಿಗೆ ಎಲ್ಲೋ 1% ಇಂಪ್ಯಾಕ್ಟ್ ಆಗಿದೆ ಅಂತ ನನ್ನ ಅನಿಸಿಕೆ. ಸೊ ಅದಕ್ಕೆ ನನಗೆ ಈ ಜಾಬ್ ಸಿಕ್ಕಿರೋದು. ಸೊ ನಾನು ಇಂಟರ್ವ್ಯೂ ಕೊಡುವಾಗ ಅವ್ರ ಹತ್ರ ಹೇಳಿದ್ದು ನನ್ನ Overstay fine ಬಂದುಬಿಟ್ಟು ಆಲ್ಮೋಸ್ಟ್ ಇಂಡಿಯಾದು ₹2,42,000 ಇದೆ. ಅಂದರೆ ಇಲ್ಲಿನ ಕರೆನ್ಸಿಗೆ ಕನ್ವರ್ಟ್ ಮಾಡಿದರೆ 10,650 ದರಮ್ ಆಗುತ್ತೆ ಆಯಿತಾ. ಸೊ ಅದು ಹೇಳಿದಾಗ ಅವರು ಕೇಳಿದ್ರು ಯಾಕೆ ಇಷ್ಟೊಂದು ಫೈನ್ ಬಂದಿದೆ ಓವರ್ ಸ್ಟೇ ನಿಮ್ಮದು ಹಾಗೆ ಹೀಗೆ ಅಂತ ಕೇಳಿದಾಗ ನಾನೆಲ್ಲ A to Z explain ಕರೆಕ್ಟಾಗಿ ಹೇಳಿದಾಗ ಗೊತ್ತಿಲ್ಲ ರಾಯರ್ದ ಏನೋ ಯಾರ್ದೋ ಗೊತ್ತಿಲ್ಲ, ಅದರಿಂದ ಅವ್ರು ಹೇಳಿದ ಒಂದೇ ಒಂದು ಆನ್ಸರ್, it's okay, ನಿನ್ನ ಹತ್ರ ಇವಾಗ ಎಷ್ಟು ಕ್ಯಾಶ್ ಇದೆ? ನಾನು ಹೇಳಿದೆ ನನ್ನ ಹತ್ರ ಆಲ್ರೆಡಿ 1,20,000 ನಾನು ಇಂಡಿಯಾನ ತೆಗ್ಸ್ಕೊಂಡಿದ್ದೀನಿ ಅಂತ ಹೇಳಿದಾಗ ರಿಮೈನಿಂಗ್ ಅಮೌಂಟ್ 1,40,000 something ಏನೋ, 1 lakh, yes, 1,20,000 something company, ಈ ಕಂಪನಿ ಕಡೆಯಿಂದ ನನಗೆ ಕೊಟ್ಟು ನನ್ನ ಓವರ್ಸ್ಟೇ ಫೈನ್ನ ಕ್ಲಿಯರ್ ಮಾಡಲಿಕ್ಕೆ ಹೆಲ್ಪ್ ಮಾಡಿದ್ದು ಈ ಕಂಪನಿಯವರು, ಓಷಿಯನ್ ಎಕ್ಸ್ಪ್ರೆಸ್. ಸೊ ತುಂಬಾ ಖುಷಿ ಇದೆ. ಇನ್ನೊಂದು ಕಡೆ ಬೇಜಾರೇನಂತ ಹೇಳಿದ್ರೆ, ನಾನು ನನ್ನ ಪ್ರೊಫೆಷನ್ ಆಗಿರೋ ಬ್ಯಾಡ್ಮಿಂಟನ್ನ ಬಿಡಬೇಕಾಗ್ತಾ ಇದೆ. ಬಿಡ್ಬೇಕು in the sense full time ಆಗಿ ಮಾಡೋಕ್ಕಾಗಲ್ಲ, ಫ್ರೀಲ್ಯಾನ್ಸ್ ಆಗಿ ಮಾಡಬೇಕು. ಇವಾಗ ಅದೇ ಮಾಡ್ತಾ ಇದ್ದೀನಿ ಫ್ರೀಲ್ಯಾನ್ಸ್ ಆಗಿ. ಸೊ ಇವಾಗ ಎರಡು ಕಡೆ ವರ್ಕ್ ಮಾಡಬೇಕು, ಎರಡು ಕಡೆ ಮ್ಯಾನೇಜಬಲ್ ಆಗಿ ತಗೊಂಡು ಹೋಗಬೇಕು. ಸೊ ನೋಡೋಣ ಹೆಂಗಿರುತ್ತೆ ಅಂತ. ಸೊ ನನಗೆ ಈ ವರ್ಕ್ ಇಷ್ಟ ಆಗಿದೆ, ನೋಡೋಣ. ಸೊ ತುಂಬ ಜನಕ್ಕೆ ಒಂದು ಡೌಟ್ ಇರ್ಬೋದು, Dubai ಗೆ ಬಂದರೆ ಎಲ್ಲರಿಗೂ ಹಿಂಗೆ ಆಗುತ್ತಾ ಅಂತ. ಎಲ್ಲರಿಗೂ ಯಾವ ಥರದ್ದು ಏನು ಪ್ರಾಬ್ಲಮ್ ಆಗಲ್ಲ Dubai ಗೆ ಬಂದರೆ. Dubai ಗೆ ಬಂದು ನಿಮ್ಮವ್ರನ್ನ ನಂಬ್ಕೊಂಡು ಈ ಥರ ಎಲ್ಲ ಆದರೆ ಡಾಕ್ಯುಮೆಂಟ್ ವಿಷಯದಲ್ಲಿ ತುಂಬ ಕ್ಲಿಯರ್ ಆಗಿರಬೇಕು. ನಾನು ಇಲ್ಲಿ ತನಕ 4 ವರ್ಷದಲ್ಲಿ 2 ಕಂಪ್ನಿ ಚೇಂಜ್ ಮಾಡಿದಾಗಲೂ ಸಹ ನನ್ನ ಡಾಕ್ಯುಮೆಂಟ್ A to Z ಎಲ್ಲ ಕರೆಕ್ಟ್ ಆಗಿತ್ತು. ಇವರ ಕಂಪನಿಯಲ್ಲಿ ಟ್ರೇಡ್ ಲೈಸೆನ್ಸ್ ಪ್ರಾಬ್ಲಮ್ ಇದೆ, ವೀಸಾ ಅಪ್ಲೈ ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ ನಾನು ಕೆಲಸ ಮಾಡಲ್ಲ, ವೀಸಾ ಫಸ್ಟ್ ಕೊಡಿ ಅಂತಲೇ ನಾನು ಹೇಳಿದ್ದು. ಊರಿನವರು ಅಂತ ಒಂದು ಮಾತಿಗೆ ನಾನು ನಿಂತ್ಕೊಂಡು ನಾನು ಈ ಪ್ರಾಬ್ಲಮ್ನ ಫೇಸ್ ಮಾಡಿರೋದು. ಯಾರೆಲ್ಲ Dubai ಗೆ ಬರ್ತಾ ಇದ್ದೀರೋ, ವಿಸಿಟ್ ವೀಸಾದಲ್ಲಿ ಬಂದಾಗ, ಜಾಬ್ ಹುಡುಕಿದಾಗ, ನಿಮಗೆ ಜಾಬ್ ಸಿಕ್ಕಾಗ ಮೊದಲೇದಾಗಿ ನಿಮ್ಮ ವೀಸಾ ಥಿಂಗ್ಸ್ ಏನೆಲ್ಲ ಇದೆ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇರೋದು. ಸೊ ತುಂಬ ಜನ ನಾನು ವೀಡಿಯೋಸ್ ಹಾಕಿದಾಗ ತುಂಬ ಜನನೇ ಕಮೆಂಟ್ ಮಾಡಿದ್ದಾರೆ, ಜಾಬ್ ನಿಮ್ಗೆ ಇಲ್ಲಿ ಕೊಡಿಸ್ತೇವೆ ನಾವು ಅಂತ. ಎಲ್ಲರಿಗೂ ತುಂಬ ತುಂಬ thanks. ಈ ವಿಡಿಯೋಸ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಅಂತ. ಸೊ ಯಾರೆಲ್ಲ ಮೆಸೇಜ್ ಮಾಡಿದಾರೆ, ತುಂಬ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ನನಗೆ ಮೆಸೇಜ್ ಮಾಡಿರೋದು ಇನ್ಸ್ಟಾಗ್ರಾಮಲ್ಲಿ ನಾನು ರೀಲ್ಸ್ನ ನೋಡಿಕೊಂಡು, ನಿಮಗೆ ನಾನು ಜಾಬ್ ಆಫರ್ ಮಾಡ್ತೇನೆ ಆ ಫೀಲ್ಡಲ್ಲಿ, ಈ ಫೀಲ್ಡಲ್ಲಿ, ನೀವು ಯಾವ ಪ್ರೊಫೆಷನ್ಗೆ ಹುಡುಕ್ತಾ ಇದ್ದೀರಾ ಅಂತ. ಎಲ್ಲರಿಗೂ ತುಂಬ thanks. ನನಗೆ ಆಲ್ಮೋಸ್ಟ್ ಇವಾಗ ಎಲ್ಲ ಜಾಬ್ ಎಲ್ಲ ಸಿಕ್ಕಿ ಎಲ್ಲ ಆಲ್ಮೋಸ್ಟ್ ಸೆಟ್ ಆಗಿದೆ. ಜಾಬ್ಗೆ ನಾನು ಹೋಗ್ತಾ ಇದ್ದೇನೆ. ನನ್ನ ಕೈಯಲ್ಲಿ ಇವಾಗ ಜಾಬ್ ಇದೆ. ಸ್ಯಾಲ್ರಿ ಪ್ಯಾಕೇಜ್ ಕೂಡ ತುಂಬಾ ಚೆನ್ನಾಗಿದೆ. So I can manage both the things. ಇದನ್ನು ಕೂಡ ಆ್ಯಸ್ ಅ ಮಾಡ್ಬೋದು, ಮತ್ತು ನನ್ನ ಬ್ಯಾಡ್ಮಿಂಟನ್ ಏನು ಪ್ರೊಫೆಷನ್ ಇತ್ತು ಅದನ್ನು ಕೂಡ ನಾನು ಆ್ಯಸ್ ಅ ಫ್ರೀಲ್ಯಾನ್ಸ್ ಆಗಿ ವರ್ಕ್ ಮಾಡ್ಬೋದು. ಸೊ ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಖಂಡಿತವಾಗಿಯೂ ಮಾಡ್ತೇನೆ. ಈ ವಿಡಿಯೋ ನಾನು ತುಂಬ ಶಾರ್ಟಾಗಿ ಇಟ್ಕೊಳ್ಬೇಕು ಅಂತ ಇದ್ದೇನೆ, ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸೊ ಇದಾದ್ಮೇಲೆ ನೆಕ್ಸ್ಟ್ ಏನು ಪ್ರೊಸೀಜರ್ ಇರುತ್ತೆ, ಆ ಕಂಪ್ನಿಲಿ ವೀಸಾ ಥಿಂಗ್ಸ್ ಹೆಂಗಾಗತ್ತೆ ಎಲ್ಲದನ್ನು ನಾನು ಬೇಗ ಬೇಗ ಅಪ್ಲೋಡ್ ಮಾಡ್ತೇನೆ, ಅಪ್ಡೇಟ್ ಖಂಡಿತವಾಗಿಯೂ ಮಾಡ್ತೇನೆ. Because ಈ ಕಂಪ್ನಿಲಿ ಆಲ್ರೆಡಿ ನಾನು ಫೈನ್ ಕ್ಲಿಯರ್ ಮಾಡಾಗಿದೆ. ನನ್ನ ಫೈನ್ ಬಂದ್ಬಿಟ್ಟು ಇವಾಗ 0 ಇದೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ವೀಸಾ ಕೂಡ ಅಪ್ಲೈ ಮಾಡಾಗಿದೆ. ಆಲ್ಮೋಸ್ಟ್ ವಿತಿನ್ 2 to 3 days ನನ್ನ ವೀಸಾ ಥಿಂಗ್ಸ್ ಎಲ್ಲ ಮುಗಿಲಿಕ್ಕಿದೆ. ಅದಾದಮೇಲೆ ಮೆಡಿಕಲ್, ಅದಾದಮೇಲೆ ಕಂಪ್ಲೀಟ್ ಆಗುತ್ತೆ. Hope for the best.
ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ ಎಲ್ಲರಿಗೂ ತುಂಬ ತುಂಬ thanks ಆಯಿತಾ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನು ತುಂಬ ಜಾಸ್ತಿ ಎಕ್ಸ್ಪ್ಲೋರ್ ಮಾಡ್ತೇನೆ ದುಬೈನ ಥಿಂಗ್ಸ್. ತುಂಬಾ ಮೆಸೇಜ್ ಬಂದಿದೆ, ಜಾಬ್ ಇದ್ರೆ ಹೇಳಿ ಅಂತ. ಒಬ್ವಿಯಸ್ಲಿ ನನಗೆ ಬಂದ ಲೀಸ್ಟಲ್ಲಿ ತುಂಬಾ ಬೇರೆ ಬೇರೆ ಡಿಫ್ರೆಂಟ್ ರೋಲ್ ಇರುತ್ತೆ. ನೀವು ಕೇಳ್ತಾ ಇರೋ ರೋಲೇ ಡಿಫ್ರೆಂಟ್ ಆಗಿದೆ. ಆ ಥರ ನೀವು ಕೇಳಿದ ಕ್ವೆರೀಸ್ಗೆ ನನ್ನ ಕೈಲಿ ಆದಷ್ಟು ಸಹಾಯವನ್ನು ನಾನು ಖಂಡಿತವಾಗಿಯೂ ಮಾಡ್ತೇನೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿಡಿ, ಹಾಗೆ ಚಾನೆಲ್ಗೆ ಏನಾದರೂ ನ್ಯೂ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಾಸ್ಟ್ ಹೇಳ್ದಾಗೆ 890 ಸಮಥಿಂಗ್ ಸಬ್ಸ್ಕ್ರೈಬ್ ಆಗಿರಬೇಕು ನನ್ನ ಇದ್ರ ಪ್ರಕಾರ. ಸೊ ಆದಷ್ಟು ಬೇಗ 1K subscribe ಮಾಡ್ಕೋಬೇಕು. ಇನ್ಸ್ಟಾಗ್ರಾಮಲ್ಲಿ 7K complete ಆಗಿದೆ. ತುಂಬ ತುಂಬ thanks. Video ನೋಡಿ ಒಂದು ವಿಡಿಯೋಯಿಂದ ಆಲ್ಮೋಸ್ಟ್ 1000 ಮೇಲೆ ಸಬ್ಸ್ಕ್ರೈಬರ್ ಮಾಡಿದ್ದೇನೆ. ತುಂಬ thanks. Video ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಏನಾದರೂ ನ್ಯೂ ಆಗಿದೆ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್, ನಮಸ್ತೆ, thank you.